ಈ ಸಂದೇಶ ನಿಮಗೆ ಬಂದಿದೆ ಅಂದರೆ ಶಾಂತವಾಗಿ ಕೇಳಿ, ಸ್ಕಿಪ್ ಮಾಡಬೇಡಿ. ದಿನಾಂಕ ಹನ್ನೆರಡು ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರ ಭವಿಷ್ಯವಾಣಿ. ಈ ದಿನ ನಿಮ್ಮ ಜೀವನದಲ್ಲಿ ಏನೋ ನಿಯಂತ್ರಣ ಅಥವಾ ಏನೋ ಒಂದು ಹೊಸ ರೆಸ್ಪಾನ್ಸಿಬಿಲಿಟಿ ಅಥವಾ ನಿಮ್ಮ ಲೀಡರ್ಶಿಪ್ ಕ್ವಾಲಿಟಿ ಮೇಲೆ ಏನೋ ಒಂದು ಪ್ರಶ್ನೆ ಬರ್ತಾ ಇದೆ. ನೀವು ಬಲವಾಗಿ ನಿಲ್ಲಬೇಕಾಗಿರೋ ಕ್ಷಣ ಇದು. ಅಂದರೆ ತಕ್ಷಣವಾಗಿ ನಿರ್ಧಾರ ಮಾಡೋ ದಿನ ಅಂತೂ ಖಂಡಿತ ಅಲ್ಲ. ಸ್ವಲ್ಪ ನಿಧಾನವಾಗಿ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ದೂರದೃಷ್ಟಿಯಿಂದ ನೋಡಿ ನಿಮಗೆ ಸೌಕರ್ಯ ಆಗೋ ರೀತಿಯಲ್ಲಿ ನೀವು ಡಿಸಿಷನ್ಗಳನ್ನು ತಗೊಳ್ಬೇಕು. ನಿಮ್ಮ ಒಳಗಿನ ಜ್ಞಾನನ ನೀವು ಅರ್ಥ ಮಾಡ್ಕೊಳ್ಬೇಕು. ಇದು ಒಂದು ಸತ್ಯದ ವಿಚಾರ. ನ್ಯಾಯ ನಿಮ್ಮ ಕಡೆನೇ ಇದೆ. ನೀವು ಸತ್ಯದ ಪಕ್ಕದಲ್ಲಿರೋದ್ರಿಂದ ಫಲ ಕೂಡ ನಿಮ್ಮ ಪರವಾಗಿ ಇದೆ. ಯಾವುದು ತಪ್ಪು ಅದು ಹೊರಗಡೆ ಬಂದೇ ಬರುತ್ತೆ, ಯಾವುದು ಸರಿನೋ ಅದು ತುಂಬ ಸ್ಥಿರವಾಗಿ ನಿಂತ್ಕೊಳ್ಳುತ್ತೆ. ತಾಳ್ಮೆ, ಸತ್ಯ, ಶಿಸ್ತು ಇದೆಲ್ಲದೂ ನಿಮ್ಮ ಶಕ್ತಿಯಾಗಿರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನದ ಲಕ್ಕಿ ಕಲರ್ ಗ್ರೇ ಮತ್ತು ಬ್ರೌನ್ ಕಲರ್. ಲಕ್ಕಿ ನಂಬರ್ ನಾಲ್ಕು ಮತ್ತು ಹನ್ನೊಂದು. ಲಕ್ಕಿ ಟೈಮಿಂಗ್ಸ್, ಯಾವ ಟೈಮಿಂಗ್ಸಲ್ಲಿ ನೀವು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೋದು ಅಂತಂದರೆ ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆ, ಈವ್ನಿಂಗ್ ಐದು ಗಂಟೆಯಿಂದ ಆರೂವರೆ. ವಿಶ್ವಾಸ ಇಡಿ, ಬ್ಯಾಲೆನ್ಸ್ ಮಾಡಿದ್ರೆ ಎಲ್ಲದೂ ಕೂಡ ನಿಮ್ಮ ಪರವಾಗಿ ನಡೆಯುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.